ಪೊರೆಯೋ ದೇವನೇ, ಪೊರೆಯೋ ದೇವನೇ, ಪೊರೆಯೋ ದೇವನೇ, ಪೊರೆಯೋ ದೇವನೇ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಮಹಾದೇವ.
ಉಭಯದಾನ ವಿಶಾಲ ಎಂಬ ಉಡುಪಿ ಗುರುಕುಮಾರ ಗದುಗಾರನಗಕ್ಕೆ. ಹಾನಗಲ್ಲ ಸ್ವಾಮಿ ಕಥೆಯ ಬರೆಯಲೆಂದು, ಹಾನಗಲ್ಲ ಸ್ವಾಮಿ ಕಥೆಯ ಬರೆಯಲೆಂದು ಹಾಡ, ಅಂದು ಬರೆದ ಹಾಡನು ಮನ ತುಂಬಿ ಹಾಡುವೆನೆಂದು. ಜೋ ಸರ ಹರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಜೋಯಿಸರ ಹರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠ ಆನಂದದ ಗುಡಿ. ಶಿಕ್ಷಣಾರ್ಥಿಯಾಗಿ ಹೊರಟ ಭಕ್ತರಿಗೆ ಆಸಿರಿ ಶಾಸ್ತ್ರಕ್ಕಾಗಿ ಶಾಸ್ತ್ರಕ್ಕಾಗಿ ಗಾನಗೊಂಡ ಆರೂಢರ ನುಡಿ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆ ಬರೆದನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನ ತುಂಬಿ ಹಾಡುವೆನೆಂದು. ಉಭಯಗಾನ ಉಭಯಗಾನ ವಿಶಾರದ ಎಂಬಾಗಭಿಧಾನಕ್ಕೆ ಹುಡುಕಿ ಗುರುಕುಮಾರ ತುಂದ ಗದುಗಾರ ನಡಕೆ. ಕಾಡ ಶೆಟ್ಟಿ ಹಳ್ಳಿಯ ಚರಂತಿ ಮಠದ ಚೆಲುವಿಕೆ ಕಂಡು ಬೆರಗುಗೊಂಡ ಪಾದ ಹರಿಸಲೆಂದು ಪಾದಕ್ಕೆ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆ ಬರೆದನೆಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು. ಸಿರಸಂಗಿಯ ಲಿಂಗರಾಜ ಅರಸು ಮನೆಗೆ ಆವರಿಸಿ ಮಬ್ಬನೆಲ್ಲ ಬಗ್ಗು ಬಡೆದ ಬಳಿಕ ಕಾಲ ಕಳೆದ. ನಾಡಿಗಾಗಿ ಆದಗೆಲ್ಲ ದಾನ ಕೊಡಲು ಹೇಳಿದ, ಅಂತೆಯೇ ದಾನ ಗ್ರಹಿಸಿ ನಿತ್ಯ ಸ್ತುತ್ಯನಾದ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಬರೆದನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು. ಎಡೆಯ ಸಿದ್ಧರನ್ನು ಕಂಡು ಬಿಡದೆ ಲಿಂಗಾರ್ಚನೆ ಮತಿಯಳಂಗೂರ ಬಸವ ಲಿಂಗರಿಗೆ ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ತಾ ಕುಳಿತ, ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ತಾ ಕುಳಿತ, ಹಾನಗಲ್ಲ ಹಾನಗಲ್ಲ ಪೀಠವೇರಿ ಕುತಲವಂತನಾಗಿ ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕತೆ ಬರೆದೊಂದು ಹಾಡ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನು. ಕೊನೆಯ ಉಸಿರಿನಲ್ಲಿ ಸಮಾಜವೆಂಬುದೊಂದು, ಕೊನೆಯ ಉಸಿರಿನಲ್ಲಿ ಸಮಾಜವೆಂಬುದೊಂದು ಮಂತ್ರ ಮಿನುಗುತ್ತಿತ್ತು, ಜ್ಯೋತಿಯಾಗಿ ಬೆಳಗುತ್ತಿತ್ತು. ತಾನೇ ನಿರ್ಮಿಸಿದ ಶಿವಯೋಗ ಮಂದಿರವಿಂದು, ತಾನೇ ನಿರ್ಮಿಸಿದ ಶಿವಯೋಗ ಮಂದಿರವಿಂದು, ತತ್ವದ ತತ್ವದ ಸತ್ಯ ಹೇಳಲೆಂದು ತೆರೆ ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕತೆ ಬರೆದೆಂದು ಹಾಡ, ಅಂದು ಬರೆದ ಹಾಡನು, ಅಂದು ಬರೆದ ಹಾಡನು, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನು.
ಸಾಂಬಜೇ ನಮಃ. ಶ್ರೀ ಮಾಲಿಂಗ ಮಹಾಸ್ವಾಮಿಗಳವರಿಗೆ, ಶ್ರೀ ಮಾಲಿಂಗ ಮಹಾಸ್ವಾಮಿಗಳವರಿಗೆ, ಶ್ರೀ ಮಾಲಿಂಗ ಮಹಾಸ್ವಾಮಿಗಳವರಿಗೆ ಸಾಂಬಜೇ ನಮಃ.
ಬಹಳ ಬಹಳ ಅದ್ಭುತವಾಗಿ ಮೂಡಿಬಂತು ಸದ್ಗುರು ದೇವರ ಗೀತೆ. ಹಾನಗಲ್ಲಪ್ಪನ ಗೀತೆಯನ್ನ ಹಾಲಿನಂತ ಹೊಟ್ಟೆ, ಹಾಲಿನಂತ ಮೈಬಣ್ಣ, ಹಾಲಿನಂತ ಮಧುರ ಧ್ವನಿ, ಬದುಕೆಲ್ಲ ಶುಭ್ರ ಶ್ವೇತ ಸರಳತೆಯಿಂದ ಕೂಡಿದ ಶಂಭುಲಿಂಗ ಶಿವಾಚಾರ್ಯ ಬಂಗಳವರು. ಹಾ, ಇದೀಗ ನಮ್ಮ ದೇವಿ ಕೌಟಾದ ಶ್ರೀಮಠದಿಂದ ತುಲಾಭಾರ ಗೌರವ ಸನ್ಮಾನವನ್ನ ಪಡೆದಿರ್ತಕ್ಕಂಥ ಪೂಜ್ಯರಿಗೆ ಶ್ರೀಮಠ ಗೌರವಿಸಿ ಅವರಿಗೆ ತುಲಾಭಾರದ ಜೊತೆಗೆ ಆ ಸವಿನಯನ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಕ್ಷೇತ್ರ ದೇವಿ ಕೌಟಾದ ವಿರಕ್ತ ಮಠದ ಪರಮ ಪೂಜ್ಯ ಲಿಂಗೈಕ್ಯ ಗುಡ್ಡದ ಬಸವರಾಜೇಂದ್ರ ಮಹಾಸ್ವಾಮಿಗಳವರ ಹತ್ತೊಂಬತ್ತನೇ ಜಾತ್ರಾ ಮಹೋತ್ಸವದ ಸುಸಂದರ್ಭದಲ್ಲಿ ನೀಡಲಾದ ಭಕ್ತಿಯ ಭಿನ್ನ ಒತ್ತಡ ನಿಮಗೆಲ್ಲ ಕಾಣುತ್ತಿದೆ ತಾಯಿ. ಆಲಿಂಗ ಪೂಜಾ ನಿಷ್ಠರು, ಕಾಯಕ ಯೋಗಿಗಳು, ಶಿವಾನುಭವ ಚರಚಕ್ರವರ್ತಿಗಳು ಆದ ಭಗವತ್ ಪೂಜ್ಯಪಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಹಾಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಯಡ್ಡಲದಂಡಿ ಪೂಜ್ಯರಿಗೆ ಅಕ್ಕಲಕೋಟ ತಾಲೂಕಿನ ದೇವಿಕೌಟ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು ತಾವು ಸಮಾಜಕ್ಕೆ ಸಲ್ಲಿಸಿರುವ ಅಪಾರ ಸೇವೆ ಮತ್ತು ತಪಪ್ರಭಾವ ಕಂಡು ಅತ್ಯಂತ ವಿನಯಪೂರ್ವಕ ಸಲ್ಲಿಸಿದ ಭಕ್ತಿಯ ಭಿನ್ನ ಒತ್ತಡ ತಮ್ಮ ಶ್ರೀಮನ್ನಿರಂಜನ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರು, ವಿರಕ್ತ ಮಠ ಖೇಡ್ಗಿ ದೇವಿಕೌಟ, ತಾಲೂಕು ಅಕ್ಕಲಕೋಟ್, ಜಿಲ್ಲಾ ಶೋಲಾಪುರ್ ಮತ್ತು ಸಕಲ ಸದ್ಭಕ್ತರು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಈ ಅಪರೂಪದ ಭಿನ್ನ ಒತ್ತಡೆಯನ್ನ ಶ್ರೀಮಠದ ಎಲ್ಲ ಭಕ್ತರ ಪರವಾಗಿ ಇದೀಗ ತಾನೇ ತುಲಾಭಾರ ಸಂದರ್ಭದೊಳಗೆ ಇದು ಎಡೆ ಮಾಡಲಾಗಿದೆ. ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ, ಯಡಿಯೂರ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಗುಡ್ಡದ ಬಸವಾರ್ಯ ಮಹಾರಾಜ ಕಿ, ಶಿವಬಸವರಾಜೇಂದ್ರ ಸ್ವಾಮೀಜಿ.